ಕಳೆದ ಎರಡು ದಶಕಗಳಿಂದ ಗುಜರಾತ್ನಲ್ಲಿ BJP ಅಧಿಕಾರದಲ್ಲಿದೆ. ಗುಜರಾತ್ ಮಾಡೆಲ್ ಅನ್ನೋದು ಮುನ್ನೆಲೆಗೆ ಬಂದಿದೆ ಆ ಟೈಮ್ನಲ್ಲಿ. ಗುಜರಾತ್ ಮಾಡೆಲ್ಗೆ ಬಹುದೊಡ್ಡ ಪೆಟ್ಟು ಕೊಟ್ಟಿದ್ದು BJP ಗೆದ್ದಿದ್ರು ನೋಟಾ ಮತಗಳ ಪ್ರಮಾಣ ಬೇರೆನೇ ಹೇಳುತ್ತೆ. ಏಷ್ಯನ್ ಕ್ರೀಡಾಕೂಟದಲ್ಲಿ ಗುಜರಾತ್ ರಾಜ್ಯದ ಯಾವ ಕ್ರೀಡಾಪಟುವು ಒಂದೇ ಒಂದು ಪದಕವನ್ನು ಸಹ ಪಡೆದಿಲ್ಲ. ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದಕ್ಕಿಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದಾನಿ ಪವರ್ನಿಂದ ಶೇಕಡ ಏಳೂವರೆ ಪರ್ಸೆಂಟ್ ಅಷ್ಟು ಹೆಚ್ಚು ವಿದ್ಯುತ್ತನ್ನು ಖರೀದಿಸಿದೆ. ಗುಜರಾತ್ನಲ್ಲಿ ಎರಡು ಸಾವಿರ ರೂಪಾಯಿ ಮುಖಬೆಲೆಯ ಹನ್ನೊಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ನಕಲಿ ನೋಟ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. eedina ಡಾಟ್ ಕಾಮ್ನ ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನು ತಿಳಿಯೋಕೆ eedina ಡಾಟ್ ಕಾಮ್ ಚಾನೆಲ್ ಅನ್ನ ಜಾಯ್ನ್ ಆಗಿ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. Narendra Modi ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬರೋಕೆ ಪ್ರಮುಖ ಕಾರಣ ಅಂತ ಅನ್ಸ್ಕೊಂಡಿದ್ದು ಗುಜರಾತ್ ಮಾಡೆಲ್ ಅಥವಾ ಗುಜರಾತ್ ಮಾದರಿ. ಕಳೆದ ಎರಡು ದಶಕಗಳಿಂದ ಗುಜರಾತ್ನಲ್ಲಿ BJP ಅಧಿಕಾರದಲ್ಲಿದೆ. ಎರಡ್ ಸಾವಿರದ ಒಂದರಿಂದ Narendra Modi ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಸೊ ಆ ನಂತರ ಗುಜರಾತ್ ಮಾಡೆಲ್ ಅನ್ನೋದು ಮುನ್ನೆಲೆಗೆ ಬರುತ್ತೆ. BJP ಯು ದಶಕಗಳ ಕಾಲ ಗುಜರಾತ್ ಮಾಡೆಲ್ ಬಗ್ಗೆ ಪ್ರಚಾರಗಳನ್ನ ಕೈಗೊಂಡಿತ್ತು. ಮೋದಿಯವರು ಪ್ರಧಾನಿಯಾಗೋಕೆ ಗುಜರಾತ್ ಮಾಡೆಲ್ ಪ್ರಚಾರ ದೊಡ್ಡ ಸಹಾಯ ಮಾಡಿತ್ತು. ಈಗ ಗುಜರಾತ್ನಲ್ಲಿ BJP ಅಧಿಕಾರಕ್ಕೆ ಬಂದು ಎರಡು ದಶಕಗಳೇ ಉರುಳು ಹೋಗಿದೆ. ಆದ್ರೆ BJP ಯ ಗುಜರಾತ್ ಮಾಡೆಲ್ ಯಶಸ್ಸು ಕಂಡಿದ್ಯಾ ಅನ್ನೋದು ಪ್ರಶ್ನೆಯಾಗೆ ಉಳಿದ್ಬಿಟ್ಟಿದೆ. ಗುಜರಾತ್ನಲ್ಲಿ ನಿರುದ್ಯೋಗ, ಬೆಲೆ ಏರಿಕೆ, ಕೃಷಿ ಸಂಕಷ್ಟ, ಶೈಕ್ಷಣಿಕ ಸೌಲಭ್ಯ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆ ಹೆಚ್ಚಾಗಿ ಕಾಡ್ತಾ ಇದೆ. ಒಂದ್ ಕಾಲದಲ್ಲಿ ಉತ್ತಮ ರಸ್ತೆಗಳಿಗೆ ಹೆಸರುವಾಸಿಯಾಗಿದ್ದಂಥ ಗುಜರಾತ್ನಲ್ಲಿ ರಸ್ತೆಗಳು ಹದಗೆಟ್ಟಿದೆ. ಗುಂಡಿ ಬಿದ್ದಿರುವಂತಹ ರಸ್ತೆಗಳ ನಿರ್ವಹಣೆಯನ್ನ ಅಲ್ಲಿನ ಸರ್ಕಾರ ಹಾಗೂ ನಗರ ಪಾಲಿಕೆಗಳು ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋ ಆರೋಪಗಳು ಕೇಳಿ ಬಂದಿತ್ತು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಗುಜರಾತ್ ಮಾಡೆಲ್ ಈಗ ಹೇಗಿದೆ ಅನ್ನೋ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೇನೆ ನಮ್ಮ eedina ಡಾಟ್ ಕಾಮ್ ವೀಕ್ಷಕರಲ್ಲಿ ಕೇಳೋಕೆ ನೂರಾರು ಪ್ರಶ್ನೆಗಳಿರ್ಬೋದು, ಸಾವಿರಾರು ಅನುಮಾನಗಳಿರ್ಬೋದು. ಕೆಲವೇ ಕೆಲವು ದಿನಗಳಲ್ಲಿ eedina ಡಾಟ್ ಕಾಮ್ ಮೂರು ಲಕ್ಷ ಚಂದಾದಾರರನ್ನ ಪಡ್ಕೊಳ್ಳುತ್ತೆ. ಸೊ ನಿಮಗೆ ಕೇಳೋಕೆ ಏನೆಲ್ಲ ಪ್ರಶ್ನೆಗಳಿದೆಯೋ, ಏನೆಲ್ಲ ಅನುಮಾನಗಳಿದೆಯೋ ಅದನ್ನ ಕೇಳೋಕೆ ಇದು ಸರಿಯಾದ ಸಮಯ. ನಿಮ್ಮ ಪ್ರಶ್ನೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಮೂರು ಲಕ್ಷ ಚಂದಾದಾರರಾದ ನಂತರ ಒಂದು ವಿಡಿಯೋ ಮೂಲಕ ಉತ್ತರವನ್ನ ಕೊಡಲಾಗತ್ತೆ. ಗುಜರಾತ್ ಮಾಡೆಲ್ಗೆ ಬಹುದೊಡ್ಡ ಪೆಟ್ಟು ಕೊಟ್ಟಿದ್ದು ಅಂತಂದ್ರೆ ಊನಾ ಘಟನೆ. ಈ ಊನಾದಲ್ಲಿ ಸತ್ತ ದನದ ಚರ್ಮವನ್ನ ಸುಲಿದ್ರು ಅನ್ನೋ ಕಾರಣಕ್ಕೆ ದಲಿತರನ್ನ ರಸ್ತೆಯಲ್ಲೇ ಚರ್ಮ ಹರಿಯುವಂತೆ ಬಡ್ದದ್ದು ಗುಜರಾತ್ನ ದಲಿತರು ಸರ್ಕಾರದ ಮೇಲೆ ಬಂಡಾಯ ಏಳುವಂತಾಗತ್ತೆ. ಸೊ ಅದೇ ಸಮಯಕ್ಕೆ ಜಿಗ್ನೇಶ್ ಮೆವಾನಿ ದಲಿತರನ್ನ ಸಂಘಟಿಸಿ ಊನಾ ಚಲೋ ಚಳುವಳಿಯನ್ನ ನಡೆಸಿ ದಲಿತರನ್ನ ಹೀನಾಯವಾಗಿ ಕಾಣೋದ ಗುಜರಾತ್ ಮಾದರಿ ಅನ್ನೋ ಪ್ರಶ್ನೆ ಮಾಡಿದ್ದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಸೊ ದಲಿತರನ್ನ ನಡು ರಸ್ತೆಯಲ್ಲಿ ವಿವಸ್ತ್ರವನ್ನಾಗಿಸಿ ಬಡಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಗುಜರಾತ್ ಮಾಡೆಲ್ ಶೀರ್ಷಿಕೆಯೊಂದಿಗೆ. ಇದು ಸಹ BJP ಗುಜರಾತ್ ಮಾಡೆಲ್ ಪದ ಬಳಸದಂತೆ ತಡೆಯೋಕೆ ಮುಖ್ಯ ಕಾರಣ ಆಗತ್ತೆ. ಇನ್ನು ಭಾರತದಲ್ಲಿ ಯಾವುದೇ ರಾಜ್ಯದಲ್ಲಿ ಚುನಾವಣೆ ನಡೆದ್ರೂ ಸಹ ಗುಜರಾತ್ ಮಾಡೆಲ್ ಅನ್ನೋ ಪದ ಮುಂಚೂಣಿಗೆ ಬರುತ್ತೆ. ಇದೇ ಗುಜರಾತ್ನಲ್ಲಿ ಕಳೆದ ಐದು ವರ್ಷಗಳಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚಿನ ಮಹಿಳೆಯರು ನಾಪತ್ತೆ ಆಗಿದ್ದಾರೆ ಅನ್ನೋ ಆಘಾತಕಾರಿ ಮಾಹಿತಿ ಕಳೆದ ವರ್ಷ ಬಹಿರಂಗ ಆಗಿದೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಎನ್ಸಿಆರ್ಬಿ ಅಂಕಿಅಂಶಗಳ ಪ್ರಕಾರ ಈ ಮಾಹಿತಿ ಎರಡ್ ಸಾವಿರದ ಹದಿನಾರರಲ್ಲಿ ಏಳು ಸಾವಿರದ ನೂರ ಐದು, ಎರಡ್ ಸಾವಿರದ ಹದಿನೇಳರಲ್ಲಿ ಏಳು ಸಾವಿರದ ಏಳ್ನೂರ ಹನ್ನೆರಡು, ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂಬತ್ತು ಸಾವಿರದ ಎರಡ್ನೂರ ನಲವತ್ತಾರು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂಬತ್ತು ಸಾವಿರದ ಎರಡ್ನೂರ ಅರವತ್ತೆಂಟು ಮಹಿಳೆಯರು ಕಾಣೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗುಜರಾತ್ನಲ್ಲಿ ಎಂಟು ಸಾವಿರದ ಎರಡ್ನೂರ ತೊಂಬತ್ತು ಮಹಿಳೆಯರು ಕಾಣೆಯಾಗಿದ್ದಾರೆ ಅಂತ ವರದಿಯಾಗಿತ್ತು. ಒಟ್ಟಾರೆ ನಲವತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತೊಂದು ಮಹಿಳೆಯರು ಕಾಣೆಯಾಗಿದ್ರು. ಇನ್ನು ಪ್ರಧಾನಿ Narendra Modi ಅವರ ತವರು ರಾಜ್ಯ ಗುಜರಾತ್ನಲ್ಲಿ ಹೆಚ್ಚುತ್ತಾ ಇರುವಂತಹ ಅಪೌಷ್ಟಿಕತೆಯ ನಡುವೆ ಮಕ್ಕಳ ಸಾವಿನ ಸಂಖ್ಯೆಯಲ್ಲೂ ಸಹ ಭಾರಿ ಏರಿಕೆ ಆಗಿದೆ ಮತ್ತು ತಾಯಂದಿರ ಆರೋಗ್ಯದ ಮೇಲೂ ಸಹ ಹಾನಿ ಆಗ್ತಾ ಇರೋದು ಬಹಿರಂಗ ಆಗಿತ್ತು. ಗುಜರಾತ್ನಲ್ಲಿ ದೇಶದಲ್ಲಿಯೇ ಅತಿ ಹೆಚ್ಚಿನ ಮಕ್ಕಳು ತೂಕಹೀನ ಆಗಿದ್ದಾರೆ ಅಂತ ನೀತಿ ಆಯೋಗ ಹೇಳಿದೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿರುವಂತಹ ನೀತಿ ಆಯೋಗ ಈ ತಿಂಗಳ ಆರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸುಸ್ಥಿರ ಅಭಿವೃದ್ಧಿ ಗುರಿ ವರದಿಯನ್ನು ಬಿಡುಗಡೆ ಮಾಡಿದೆ. ಹಸಿವಿನ ವಿರುದ್ಧದ ಹೋರಾಟ ಮತ್ತು ಮಕ್ಕಳಲ್ಲಿ ಪೌಷ್ಟಿಕತೆ ಸುಧಾರಿಸುವಲ್ಲಿ ಗುಜರಾತ್ ದೇಶದಲ್ಲಿಯೇ ಹಿಂದುಳಿದಿದೆ. ಗುಜರಾತ್ನಲ್ಲಿ ಐದು ವರ್ಷದೊಳಗಿನ ಮೂವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಮಕ್ಕಳು ತೂಕಹೀನ ಆಗಿದ್ದಾರೆ. ಹಸಿವಿನ ಸೂಚ್ಯಂಕದಲ್ಲಿ ಭಾರತದ ರಾಜ್ಯಗಳ ಪೈಕಿ ಗುಜರಾತ್ ಇಪ್ಪತ್ತೈದನೇ ಸ್ಥಾನದಲ್ಲಿದೆ. ಎಸ್ ಡಿ ಜಿ ಎರಡು ಈ ಸೂಚ್ಯಂಕದಲ್ಲಿ ಗುಜರಾತ್ ಕೇವಲ ನಲವತ್ತೊಂದು ಅಂಕಗಳನ್ನು ಗಳಿಸಿದೆ. ಹಸಿವಿನ ಹೋರಾಟದಲ್ಲಿ ಪ್ರಗತಿ ಸಾಧಿಸಿದ ರಾಜ್ಯಗಳಲ್ಲಿ ಒಡಿಶಾ, ಮಧ್ಯಪ್ರದೇಶ್ ಅಗ್ರಸ್ಥಾನದಲ್ಲಿದೆ. ಇಪ್ಪತ್ತೈದನೇ ಸ್ಥಾನವನ್ನ ಗುಜರಾತ್ ಪಡ್ಕೊಂಡಿದೆ. ಗುಜರಾತ್ಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಲವತ್ತಾರು ಅಂಕ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಲವತ್ತೊಂದು ಅಂಕ ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ನಲವತ್ತೊಂಬತ್ತು ಅಂಕಗಳು ಸಿಕ್ಕಿತ್ತು. ಆದರೆ ಎರಡ್ ಸಾವಿರದ ಹದಿನೆಂಟಕ್ಕೆ ಹೋಲಿಸಿದ್ರೆ ಈ ವರ್ಷ ಗುಜರಾತ್ ತೀವ್ರ ಕುಸಿತವನ್ನ ಕಂಡಿದೆ. ನೀತಿ ಆಯೋಗದ ಅಂಕಿಅಂಶಗಳ ಪ್ರಕಾರ ಗುಜರಾತ್ನಲ್ಲಿ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮೂವತ್ತೊಂಬತ್ತು ಪರ್ಸೆಂಟ್ ಮಕ್ಕಳು ಕುಂಠಿತ ಬೆಳವಣಿಗೆಯನ್ನು ಹೊಂದಿದ್ದಾರೆ. ಹದಿನೈದರಿಂದ ನಲವತ್ತೊಂಬತ್ತು ವರ್ಷ ವಯಸ್ಸಿನ ಅರವತ್ತೆರಡು ಪರ್ಸೆಂಟ್ ಗರ್ಭಿಣಿಯರು ರಕ್ತಹೀನತೆಯನ್ನು ಹೊಂದಿದ್ದಾರೆ ಮತ್ತು ಅದೇ ವಯಸ್ಸಿನ ಇಪ್ಪತ್ತೈದು ಪಾಯಿಂಟ್ ಎರಡು ಪರ್ಸೆಂಟ್ನಷ್ಟು ಅಗತ್ಯಕ್ಕಿಂತ ಕಡಿಮೆ ತೂಕವನ್ನು ಹೊಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಮಕ್ಕಳ ಬೆಳವಣಿಗೆ ಕುಂಠಿತ ಮತ್ತು ಮಹಿಳೆಯರ ರಕ್ತಹೀನತೆ ಪ್ರಮಾಣ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಲವತ್ತಾರು ಅಂಕಗಳನ್ನು ಹೊಂದಿದ್ದ ಗುಜರಾತ್ನ ಎಸ್ ಡಿ ಜಿ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಲವತ್ತೊಂದಕ್ಕೆ ಕುಸಿದಿದೆ. ಐದು ವರ್ಷದೊಳಗಿನ ಮೂವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಮಕ್ಕಳು ಕಡಿಮೆ ತೂಕ ಮತ್ತು ಅರವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಗರ್ಭಿಣಿಯರು ರಕ್ತಹೀನತೆಯನ್ನು ಹೊಂದಿದ್ದಾರೆ. ಇದು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಗುಜರಾತನ್ನ ಹಸಿವು ಮುಕ್ತವನ್ನಾಗಿ ಮಾಡೋಕೆ ತುರ್ತು ಮತ್ತು ಪರ್ಯಾಯ ಹೂಡಿಕೆ ಮತ್ತು ಪೌಷ್ಟಿಕಾಂಶ ಕೇಂದ್ರಿತ ಯೋಜನೆಗಳ ಅಗತ್ಯ ಇದೆ ಅಂತ ಅಹಮದಾಬಾದ್ನ ಸೇಂಟ್ ಕ್ಸೇವಿಯರ್ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಆತ್ಮನ್ ಶಾ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJP ಯ ಭದ್ರಕೋಟೆ ಗುಜರಾತ್ನಲ್ಲೇ ಬರೋಬ್ಬರಿ ನಾಲ್ಕು ಪಾಯಿಂಟ್ ಆರು ಸೊನ್ನೆ ಲಕ್ಷ ನೋಟಾ ಮತಗಳನ್ನ ಹಾಕಲಾಗಿತ್ತು. ಗುಜರಾತ್ನಲ್ಲಿ BJP ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಆದರೆ ಈ ಬಾರಿ ಬನಸ್ಕಾಂತ ಕ್ಷೇತ್ರದಲ್ಲಿ Congress ಅಭ್ಯರ್ಥಿ ಗೆನಿಬೆನ್ ಠಾಕೂರ್ ಅವರು BJP ಯ ರೇಖಾಬೆನ್ ಚೌಧರಿ ಅವರನ್ನ ಮೂವತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಪರಾಭವಗೊಳಿಸಿದ್ದಾರೆ. ಉಳಿದೆಲ್ಲ ಕ್ಷೇತ್ರಗಳಲ್ಲಿ BJP ಗೆದ್ದಿದ್ರೂ ಕೂಡ ನೋಟಾ ಮತಗಳ ಪ್ರಮಾಣ ಪ್ರಸ್ತುತ ಆಡಳಿತ ಪಕ್ಷದ ವಿರುದ್ಧ ಹೆಚ್ಚುತ್ತಾ ಇರುವಂತಹ ಭಿನ್ನಮತದ ಅಲೆಯನ್ನ ಪ್ರತಿಬಿಂಬಿಸುತ್ತೆ. ಸಪೋಸ್ ಈ ನೋಟಾ ಏನಾದ್ರೂ ಒಬ್ಬ ಅಭ್ಯರ್ಥಿ ಆಗಿದ್ದಿದ್ರೆ ಈ ನೋಟಾನೇ ಗೆಲ್ಲುವಂತ ಸಾಧ್ಯತೆ ಜಾಸ್ತಿ ಇತ್ತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಗುಜರಾತ್ನಲ್ಲಿ ಯಾವುದೇ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳನ್ನ ಸ್ಥಾಪಿಸಿಲ್ಲ ಅನ್ನೋದನ್ನ ಗುಜರಾತ್ ಸರ್ಕಾರನೇ ವಿಧಾನಸಭೆಯಲ್ಲಿ ಒಪ್ಕೊಂಡಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಖಾಸಗಿ ವೈದ್ಯಕೀಯ ಕಾಲೇಜುಗಳಿಗೆ ಅನುಮತಿಯನ್ನು ನೀಡಲಾಗಿದೆ. ಅಷ್ಟೇ ಅಲ್ಲ, ಎರಡು ವರ್ಷಗಳಲ್ಲಿ ಸ್ಥಾಪಿಸಲಾದ ಐದುನೂರ ಎಂಟು ಹೊಸ ನರ್ಸಿಂಗ್ ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಒಂದು ಮಾತ್ರ ಸರ್ಕಾರಿ ಸ್ವಾಮ್ಯದ್ದಾಗಿದೆ ಅಂತ ಸರ್ಕಾರ ತಿಳಿಸಿತು. ಇದು ಕೂಡ ಒಂದ್ ರೀತಿಯ ಗುಜರಾತ್ ಮಾಡೆಲ್. ಇನ್ನು ಗುಜರಾತ್ನಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಅಭ್ಯರ್ಥಿಗಳು ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ ಟಿಇಟಿಯಲ್ಲಿ ಉತ್ತೀರ್ಣ ಆಗಿದ್ದಾರೆ. ಒಂದು ಲಕ್ಷದ ಹದಿನೆಂಟು ಸಾವಿರ ಅಭ್ಯರ್ಥಿಗಳು ಶಿಕ್ಷಕರ ಆಪ್ಟಿಟ್ಯೂಡ್ ಪರೀಕ್ಷೆ ಅಂದ್ರೆ ಟಿ ಎ ಟಿಯಲ್ಲಿ ಉತ್ತೀರ್ಣ ಆಗಿದ್ದಾರೆ. ಆದ್ರೆ ಅವರೆಲ್ಲರೂ ಸಹ ನಿರುದ್ಯೋಗಿಗಳಾಗಿದ್ದಾರೆ ಅನ್ನೋ ವರದಿ ಕೂಡ ಈ ವರ್ಷದ ಮಾರ್ಚ್ನಲ್ಲಿ ಬಹಿರಂಗಗೊಂಡಿತ್ತು. ಬೋಧನಾ ಹುದ್ದೆಗಳಿಗೆ ಅರ್ಹತೆ ಪಡೆಯೋಕೆ ಈ ಟಿ ಎ ಟಿ ಮತ್ತು ಟಿ ಇ ಟಿ ಪರೀಕ್ಷೆಗಳು ಅವಶ್ಯಕ ಆಗತ್ತೆ. ಸೊ ಈ ಪರೀಕ್ಷೆಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಉತ್ತೀರ್ಣರಾಗಿರುವಂತಹ ಮೂರು ಲಕ್ಷದ ತೊಂಬತ್ನಾಲ್ಕು ಸಾವಿರ ಅಭ್ಯರ್ಥಿಗಳ ಪೈಕಿ ಮೂರು ಲಕ್ಷದ ಎಂಬತ್ತೆಂಟು ಸಾವಿರ ಮಂದಿ ಈಗಲೂ ಸಹ ನಿರುದ್ಯೋಗಿಗಳಾಗಿದ್ದಾರೆ ಅಂತ ಗುಜರಾತ್ ಸರ್ಕಾರ ವಿಧಾನಸಭೆಯಲ್ಲಿ ಒಪ್ಕೊಂಡಿತ್ತು. ಇದು ಕೂಡ ಇನ್ನೊಂದು ರೀತಿಯ ಗುಜರಾತ್ ಮಾಡೆಲ್. ಇನ್ನು ನಕಲಿ ಅನ್ನೋದು ಈಗ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇರುವಂತ ವಿಚಾರ. ನಕಲಿ ಪೊಲೀಸ್, ನಕಲಿ ಸರ್ಕಾರಿ ಅಧಿಕಾರಿ ಕೂಡ ಈಗಾಗಲೇ ಸುದ್ದಿ ಆಗಿದ್ರು. ಆದ್ರೆ ಪ್ರಧಾನಿ Narendra Modi ಅವರ ತವರು ರಾಜ್ಯದಲ್ಲೇ ವಿಚಿತ್ರ ನಕಲಿ ಪ್ರಕರಣವೊಂದನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಅದು ನಕಲಿ ಟೋಲ್ ಪ್ಲಾಜಾ. ಹೌದು, ಸರ್ಕಾರಿ ನಿಧಿಯಿಂದ ಹದಿನೆಂಟು ಕೋಟಿ ರೂಪಾಯಿ ವಂಚಿಸಿದಂತಹ ಆರು ನಕಲಿ ಸರ್ಕಾರಿ ಕಚೇರಿಗಳನ್ನ ಗುಜರಾತ್ ಪೊಲೀಸರು ಇತ್ತೀಚೆಗೆ ಭೇದಿಸಿದ್ರು. ಮೊರ್ಬಿ ಜಿಲ್ಲೆಯಲ್ಲಿ ನಕಲಿ ಟೋಲ್ ಬೂತ್ ಅನ್ನ ನಡೆಸಿ ಪ್ರಯಾಣಿಕರಿಂದ ಹಣ ವಸೂಲಿ ಮಾಡ್ತಾ ಇದ್ದಂತಹ ಐವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು. ಒಂದು ವರ್ಷಕ್ಕೂ ಹೆಚ್ಚು ಕಾಲ ನಡೀತಾ ಇದ್ದಂತಹ ಮತ್ತು ವಾಹನಗಳಿಂದ ಸುಮಾರು ಎಪ್ಪತ್ತೈದು ಕೋಟಿಗೂ ಹೆಚ್ಚು ಹಣ ವಸೂಲಿ ಮಾಡಿರೋದಾಗಿ ವರದಿಯಾಗಿತ್ತು. ಪೊಲೀಸರು ಈ ಜಾಲವನ್ನ ಪತ್ತೆ ಹಚ್ಚಿದ್ರಿಂದ ಈಗ ಅಲ್ಲಿನ BJP ನೇತೃತ್ವದ ಸರ್ಕಾರಕ್ಕೆ ಮುಖಭಂಗ ಆಗಿದೆ. ನಕಲಿ ಟೋಲ್ ಪ್ಲಾಜಾ ಕುರಿತು ಮೊರ್ಬಿಯ ಕೆಲವು ಸ್ಥಳೀಯ ಮಾಧ್ಯಮಗಳು ಸಹ ವರದಿ ಮಾಡಿದ ನಂತರ ಎಚ್ಚೆತ್ತುಕೊಂಡಂತ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಈ ವೇಳೆ ಸೌರಾಷ್ಟ್ರ ಪ್ರದೇಶದ ಪಾಟಿದಾರ್ ಸಮುದಾಯದ ಪ್ರಭಾವಿ ನಾಯಕನ ಪುತ್ರನೇ ಈ ನಕಲಿ ಟೋಲ್ ಪ್ಲಾಜಾವನ್ನ ನಡೆಸ್ತಾ ಇದ್ದ ಅನ್ನೋ ವಾಸ್ತವಾಂಶ ಬೆಳಕಿಗೆ ಬಂದಿತ್ತು. ಸೊ ಈ ಸಂಬಂಧ ಖಾಸಗಿ ರಸ್ತೆಯ ವ್ಯವಸ್ಥೆ ಮಾಡಿದಂತ ಸೆರಾಮಿಕ್ ಫ್ಯಾಕ್ಟರಿ ಮಾಲೀಕ ಸೇರಿದಂತೆ ಐವರ ವಿರುದ್ಧ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು. ಇನ್ನು ಖೇಲೋ ಇಂಡಿಯಾ ಯೋಜನೆಯಡಿ ಅತಿ ಹೆಚ್ಚು ಅನುದಾನ ಪಡೆದಿರುವಂತಹ ಪ್ರಧಾನಿ Narendra Modi ಅವರ ತವರು ರಾಜ್ಯ ಗುಜರಾತ್ ಚೀನಾದ ಹ್ಯಾಂಗ್ಝೌನಲ್ಲಿ ನಡೆದ ಹತ್ತೊಂಬತ್ತನೇ ಏಷ್ಯನ್ ಕ್ರೀಡಾಕೂಟದಲ್ಲಿ ಗುಜರಾತ್ ರಾಜ್ಯದ ಯಾವ ಕ್ರೀಡಾಪಟುವು ಒಂದೇ ಒಂದು ಪದಕವನ್ನು ಸಹ ಪಡೆದಿಲ್ಲ. ಸೊ ಈ ಸಂಗತಿ ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿ ಸಾರ್ವಜನಿಕರು ಕೇಂದ್ರ ಸರ್ಕಾರದ ನಡೆಗೆ ತೀವ್ರ ಟೀಕೆನ ವ್ಯಕ್ತಪಡಿಸಿದ್ರು. ಚೀನಾದ ಹ್ಯಾಂಗ್ಝೌನಲ್ಲಿ ನಡೆದ ಹತ್ತೊಂಬತ್ತನೇ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾರತ ಇಪ್ಪತ್ತೆಂಟು ಚಿನ್ನ, ಮೂವತ್ತೆಂಟು ಬೆಳ್ಳಿ ಹಾಗೂ ನಲವತ್ತೊಂದು ಕಂಚಿನೊಂದಿಗೆ ಒಟ್ಟು ನೂರ ಏಳು ಪದಕಗಳನ್ನು ಗಳಿಸಿ ಪದಕ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದಿತ್ತು. ನೂರ ಏಳು ಪದಕ ಪಡೆದವರಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ಕ್ರೀಡಾಳುಗಳು ಪಂಜಾಬ್ ಹಾಗೂ ಹರಿಯಾಣ ರಾಜ್ಯದವರು. ಸೊ ಇವೆರಡೂ ರಾಜ್ಯಗಳಿಗೆ ಕ್ರೀಡಾಳುಗಳಿಗೆ ನೆರವನ್ನು ನೀಡುವಂತಹ ಖೇಲೋ ಇಂಡಿಯಾ ಯೋಜನೆಯಡಿ ಕೇಂದ್ರ ಸರ್ಕಾರ ಅತ್ಯಲ್ಪ ಅನುದಾನವನ್ನು ನೀಡಿತ್ತು. ಹರಿಯಾಣಕ್ಕೆ ಎಂಬತ್ತೆಂಟು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ರೂಪಾಯಿ ನೀಡಿತ್ತು. ಪಂಜಾಬ್ಗೆ ತೊಂಬತ್ಮೂರು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿನ ಬಿಡುಗಡೆ ಮಾಡಲಾಗಿತ್ತು. ದೇಶದಲ್ಲೇ ಆರ್ನೂರ ಎಂಟು ಕೋಟಿ ರೂಪಾಯಿ ಅನುದಾನದೊಂದಿಗೆ ಅತಿ ಹೆಚ್ಚು ಅನುದಾನ ಪಡೆದಿರುವ ಗುಜರಾತ್ ಒಂದೇ ಒಂದು ಪದಕವನ್ನು ಗೆದ್ದಿಲ್ಲ. ಐದ್ನೂರ ಮೂರು ಪಾಯಿಂಟ್ ಸೊನ್ನೆ ಎರಡು ಕೋಟಿಯೊಂದಿಗೆ ಎರಡನೇ ಅತಿ ಹೆಚ್ಚು ಅನುದ ಅನುದಾನ ಪಡೆದಿರುವಂತಹ ಉತ್ತರ ಪ್ರದೇಶ ಗೆದ್ದಿರೋದು ಹತ್ತಕ್ಕೂ ಹೆಚ್ಚು ಪದಕಗಳಷ್ಟೇ. ಸೊ ಅನುದಾನ ಬಿಡುಗಡೆಯಲ್ಲೂ ಸಹ Narendra Modi ಸರ್ಕಾರ ತಾರತಮ್ಯವನ್ನ ಎಸಗಿದೆ. ಪ್ರಧಾನಿ ತವರು ಹಾಗೂ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವ ರಾಜ್ಯಗಳಿಗೆ ಅತಿ ಹೆಚ್ಚು ಅನುದಾನ ಬಿಡುಗಡೆ ಮಾಡಿರೋದಕ್ಕೆ ಸಾರ್ವಜನಿಕರಿಂದ ಪ್ರತಿಭಟನೆ ಸಹ ವ್ಯಕ್ತವಾಗಿತ್ತು. ಕ್ರೀಡೆಯಲ್ಲಿ ಪಕ್ಷಪಾತ ಮಾಡೋ ಹಾಗಿಲ್ಲ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬರೋದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಗುಜರಾತ್ನ ಹತ್ತನೇ ತರಗತಿಯ ಒಟ್ಟಾರೆ ಫಲಿತಾಂಶ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಆರು ಎರಡು ಪರ್ಸೆಂಟ್ ಅಷ್ಟಿತ್ತು. ಸೊ ಕುತೂಹಲದ ವಿಷಯ ಅಂತಂದ್ರೆ ಎರಡ್ನೂರ ಎಪ್ಪತ್ತೆರಡು ಶಾಲೆಗಳು ಶೇಕಡ ನೂರಕ್ಕೆ ನೂರು ಫಲಿತಾಂಶವನ್ನು ದಾಖಲಿಸಿದ್ರೆ ನೂರ ಐವತ್ತೇಳು ಶಾಲೆಗಳು ಶೂನ್ಯ ಫಲಿತಾಂಶವನ್ನು ಪಡ್ಕೊಂಡಿತ್ತು. ನೂರ ಐವತ್ತೇಳು ಶಾಲೆಗಳಲ್ಲಿ ಒಬ್ಬನೇ ಒಬ್ಬ ವಿದ್ಯಾರ್ಥಿಯು ಸಹ ಉತ್ತೀರ್ಣ ಆಗಿಲ್ಲ. ಸಾವಿರದ ಎಂಬತ್ನಾಲ್ಕು ಶಾಲೆಗಳು ಶೇಕಡ ಮೂವತ್ತಕ್ಕಿಂತ ಕಡಿಮೆ ಫಲಿತಾಂಶವನ್ನು ದಾಖಲಿಸಿತು. ಇದು ಕೂಡ ಒಂದ್ ರೀತಿಯ ಗುಜರಾತ್ ಮಾಡೆಲ್ ಅಲ್ಲದೆ ಮತ್ತೇನು. ಇನ್ನು ಗುಜರಾತ್ ಸರ್ಕಾರ ಅದಾನಿ ಪವರ್ನಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರ ನಡುವೆ ವಿದ್ಯುತ್ ಖರೀದಿಸಿದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿದ್ಯುತ್ ದರದ ಏರಿಕೆ ಶೇಕಡ ನೂರ ಎರಡರಷ್ಟು ಹೆಚ್ಚಾಗಿದೆ. ಗುಜರಾತ್ ವಿಧಾನಸಭೆಯಲ್ಲಿ ಆಮ್ ಆದ್ಮಿ ಪಕ್ಷದ ಶಾಸಕ ಹೇಮಂತ್ ಅಹೀರ್ ಅವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದಂತ ರಾಜ್ಯ ಇಂಧನ ಸಚಿವ ಕನು ದೇಸಾಯಿ, ಅದಾನಿ ಪವರ್ನಿಂದ ಖರೀದಿಸಿದ ವಿದ್ಯುತ್ ವೆಚ್ಚ ಶೇಕಡ ನೂರ ಎರಡರಷ್ಟು ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರತಿ ಯೂನಿಟ್ಗೆ ಮೂರು ರೂಪಾಯಿ ಐವತ್ತೆಂಟು ಪೈಸೆಯಿಂದ ಏಳು ರೂಪಾಯಿ ಇಪ್ಪತ್ನಾಲ್ಕು ಪೈಸೆಗೆ ಏರಿಕೆ ಆಗಿದೆ ಅಂತ ಸದನಕ್ಕೆ ತಿಳಿಸಿದ್ರು. ಅದಾನಿ ಪವರ್ನ ವಿದ್ಯುತ್ ಒಂದು ಯೂನಿಟ್ ಬೆಲೆ ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿಯಲ್ಲಿ ಎರಡು ರೂಪಾಯಿ ಎಂಬತ್ಮೂರು ಪೈಸೆಯಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಂಟು ರೂಪಾಯಿ ಎಂಬತ್ಮೂರು ಪೈಸೆಗೆ ಏರಿಕೆಯಾಗಿದೆ. ಬೆಲೆ ಏರಿಕೆ ಹೊರತಾಗ್ಲೂ ಸಹ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದಕ್ಕಿಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದಾನಿ ಪವರ್ನಿಂದ ಏಳೂವರೆ ಪರ್ಸೆಂಟ್ ಅಷ್ಟು ಹೆಚ್ಚು ವಿದ್ಯುತ್ತನ್ನು ಖರೀದಿಸಿದೆ. ಇದು ಅದಾನಿಯನ್ನ ಉದ್ಧಾರ ಮಾಡೋ ಮಾಡೆಲ್ಲ ಅಥವಾ ಗುಜರಾತನ್ನ ಉದ್ಧಾರ ಮಾಡೋ ಮಾಡೆಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಇನ್ನು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗುಜರಾತ್ನ ರಸ್ತೆಗಳು ಕರಗಿ ಡಾಂಬರು ನೀರಾಗಿ ಹೋಗ್ಬಿಟ್ಟಿತ್ತು. ಗುಜರಾತ್ ಅಭಿವೃದ್ಧಿ ಮಾಡೆಲ್ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಂಥ BJP ಸರ್ಕಾರ ಕಳಪೆ ಗುಣಮಟ್ಟದ ರಸ್ತೆಗಳನ್ನ ನಿರ್ಮಿಸಿದೆ ಅಂತ ವಿಪಕ್ಷಗಳು ಟೀಕಿಸಿತು.
ಎನ್ಡಿಟಿವಿ ಮಾಧ್ಯಮ ಪ್ರಸಾರ ಮಾಡಿದಂಥ ದೃಶ್ಯಗಳಲ್ಲಿ ರಸ್ತೆ ದಾಟುವಾಗ ಜನರ ಚಪ್ಪಲಿಗಳು ಕರಗಿದ್ದ ಡಾಂಬರ್ನಲ್ಲಿ ಸಿಲುಕಿರೋದು ಕಂಡುಬಂದಿತು. ಬಹುತೇಕ ರಸ್ತೆಗಳ ಮೇಲೆ ಮಹಿಳೆಯರು ಮತ್ತು ಪುರುಷರು ಚಪ್ಪಲ್ಗಳನ್ನ ಅಲ್ಲೇ ಬಿಟ್ಟು ಹೋಗಿದ್ದು ಸಹ ಕಾಣಿಸುತ್ತೆ. ಇದು ಗುಜರಾತ್ ಕಳಪೆ ಮಾದರಿಗೆ ಇನ್ನೊಂದು ಉದಾಹರಣೆ. ಇನ್ನು ಇತ್ತೀಚಿನ ವರದಿಗಳು ಗುಜರಾತ್ನಲ್ಲಿ ನಕಲಿ ಸಂಸ್ಥೆಗಳು ಮತ್ತು ನಕಲಿ ಅಧಿಕಾರಿಗಳು ಹೆಚ್ಚಾಗ್ತಾ ಇರೋ ಬಗ್ಗೆ ವರದಿ ಮಾಡಿದೆ. ಕಳೆದ ಎರಡು ವರ್ಷದಲ್ಲಿ ಫೇಕ್ ಕಂಪನಿ ಹಾಗೂ ನಕಲಿ ಅಧಿಕಾರಿಗಳ ಹೆಸರನ್ನ ಹೇಳ್ಕೊಂಡು ಸುಮಾರು ಕೋಟಿ ರೂಪಾಯಿ ಹಣವನ್ನ ಲೂಟಿ ಮಾಡಿದ್ದಾರೆ. ಹತ್ತೊಂಬತ್ತಕ್ಕೂ ಹೆಚ್ಚು ಪ್ರಕರಣಗಳು ಬೆಳಕಿಗೆ ಬಂದಿದೆ. ನಕಲಿ ಐಎಎಸ್ ಅಧಿಕಾರಿ ಮೆಹುಲ್ ಶಾ ಅನ್ನೋನನ್ನ ಅಹಮದಾಬಾದ್ನ ಪೊಲೀಸರು ಬಂಧಿಸಿದ್ರು. ಗುಜರಾತ್ನ ಸೂರತ್ನಲ್ಲಿ ನಕಲಿ ವೈದ್ಯರು ಕ್ಲಿನಿಕ್ಗಳನ್ನ ನಡೆಸೋದಕ್ಕಿಂತ ಒಂದ್ ಹೆಜ್ಜೆ ಮುಂದೋಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕಟ್ಟಿ ಉದ್ಘಾಟಿಸಿರೋದು ವರದಿಯಾಗಿದೆ. ಆಮಂತ್ರಣ ಪತ್ರಿಕೆಯಲ್ಲಿ ಆಯುರ್ವೇದ ವೈದ್ಯಕೀಯ ಪದವಿ ಹೊಂದಿರುವ ವೈದ್ಯ ಅಂತ ಪರಿಚಯಿಸಲಾದ ಬಿ ಆರ್ ಶುಕ್ಲಾ ವಿರುದ್ಧ ಗುಜರಾತ್ ವೈದ್ಯಕೀಯ ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ಎಲೆಕ್ಟ್ರೋ ಹೋಮಿಯೋಪತಿಯಲ್ಲಿ ಪದವಿ ಪಡೆದಿರೋದಾಗಿ ಹೇಳ್ಕೊಂಡಿರುವಂತಹ ಮತ್ತೊಬ್ಬ ಸಹ ಸಂಸ್ಥಾಪಕ ಆರ್ ಕೆ ದುಬೆ ವಿರುದ್ಧ ಗುಜರಾತ್ ವೈದ್ಯಕೀಯ ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ಸೊ ಇವರಿಬ್ರು ಸಹ ನಕಲಿ ಪದವಿಗಳನ್ನ ಹೊಂದಿದ್ದಾರೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿ ತಿಳಿಸಿದ್ರು. ಭಾರತೀಯ ಸೇನಾಧಿಕಾರಿಯಂತೆ ಸಮವಸ್ತ್ರವನ್ನ ಧರಿಸಿ ಓಡಾಡ್ತಾ ಇದ್ದಂತ ಯುವಕ ಸಂಜಯ್ ದೋಡಿಯಾ ಎಂಬಾತನನ್ನ ಪೊಲೀಸರು ಬಂಧಿಸಿರುವ ಘಟನೆ ಪೋರ್ಬಂದರಿನಲ್ಲಿ ನಡೆದಿದೆ. ಗಾಂಧಿನಗರದಲ್ಲಿ ನಕಲಿ ಕೋರ್ಟ್ ಅನ್ನ ಸ್ಥಾಪಿಸಿ ನ್ಯಾಯಾಧೀಶನಂತೆ ನಟಿಸಿ ಹಲವು ನಕಲಿ ಆದೇಶಗಳನ್ನ ಹೊರಡಿಸಿದ ನಕಲಿ ನ್ಯಾಯಾಧೀಶನನ್ನ ಪೊಲೀಸರು ಬಂಧಿಸಿದ್ರು. ಸ್ಯಾಮ್ಯುಯಲ್ ಎಂಬಾತ ಬಂಧಿತ ಆರೋಪಿ. ಈತ ನಕಲಿ ನ್ಯಾಯಾಲಯವನ್ನ ಸೃಷ್ಟಿಸಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರಿ ಭೂಮಿಗೆ ಸಂಬಂಧಿಸಿದ ಪ್ರಕರಣದಲ್ಲಿ ತನ್ನ ಕಕ್ಷಿದಾರನ ಪರವಾಗಿ ಆದೇಶವನ್ನ ನೀಡಿದ್ದಾನೆ. ಈ ನಕಲಿ ನ್ಯಾಯಾಲಯ ಕಳೆದ ಐದು ವರ್ಷದಿಂದ ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು ಅಂತ ಪೊಲೀಸರು ತಿಳಿಸಿದ್ದಾರೆ. ಇನ್ನು ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ ಉನ್ನತ ಅಧಿಕಾರದಲ್ಲಿರುವಂತಹ ವ್ಯಕ್ತಿ ಅಂತ ಹೇಳಿಕೊಂಡು ಜಮ್ಮು ಕಾಶ್ಮೀರದ ಕೇಂದ್ರಾಡಳಿತ ಪ್ರದೇಶದಲ್ಲಿ ಝಡ್ ಪ್ಲಸ್ ಭದ್ರತೆ, bullet proof Mahindra Scorpio S U V, ಪಂಚತಾರಾ hotel ವಾಸ್ತವ್ಯ ಸೇರಿದಂತೆ ಹಲವು ಸೇವೆಗಳನ್ನ ಬಹಳ ಸರಳವಾಗಿ ಪಡ್ಕೊಂಡಿದ್ದಂತಹ ವಂಚಕನನ್ನ ಬಂಧಿಸಿದ ಕೇಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಳಕಿಗೆ ಬಂದಿದೆ. ಎರಡು ದಿನಗಳ ಕಾಲ ಶ್ರೀನಗರ ಪ್ರವಾಸ ಮಾಡಿದ ಈ ವಂಚಕನಿಗೆ ಜಮ್ಮು ಕಾಶ್ಮೀರ ಪೊಲೀಸ್ ಪ್ರೋಟೋಕಾಲ್ನ ಅನ್ವಯ ಭದ್ರತೆ ಹಾಗೂ ಇತರ ವ್ಯವಸ್ಥೆಗಳನ್ನ ಮಾಡಿತ್ತು. ಇಷ್ಟು ಮಾತ್ರ ಅಲ್ಲ, ಈ ವ್ಯಕ್ತಿ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಕೆಲ ಅಧಿಕೃತ ಸಭೆಗಳನ್ನು ಸಹ ಮಾಡಿದ್ದ ಅನ್ನೋದು ಬಹಿರಂಗ ಆಗಿತ್ತು. ಕಿರಣ್ ಭಾಯ್ ಪಟೇಲ್ ತನ್ನನ್ನ ಪ್ರಧಾನಿ ಕಚೇರಿಯ ಹೆಚ್ಚುವರಿ ನಿರ್ದೇಶಕ ಅಂತ ಹೇಳ್ಕೊಂಡು ಕಳೆದ ವರ್ಷದ ಅಕ್ಟೋಬರ್ನಿಂದ ಹಲವು ಬಾರಿ ಕಾಶ್ಮೀರ ಕಣಿವೆಗೆ ನಿರಂತರವಾಗಿ ಭೇಟಿ ನೀಡಿದ. ಸೊ ಈತನನ್ನ ಬಂಧಿಸೋಕ್ಕಿಂತ ಮೊದಲು ಉರಿಯ ಕಮಾನ್ ಪೋಸ್ಟ್ ಮೂಲಕ ಎಲ್ ಒ ಸಿಯ ಬಳಿಯ ಪ್ರದೇಶಕ್ಕೂ ಸಹ ಈತ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿದ್ದ. ಸೊ ಈ ವೇಳೆ ಜಮ್ಮು ಕಾಶ್ಮೀರದ ಪೊಲೀಸ್ ಹಾಗೂ ಸೈನಿಕರು ಆತನಿಗೆ ಭದ್ರತೆಯನ್ನ ನೀಡಿರುವ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇದು ಗುಜರಾತ್ ಮಾಡೆಲ್. ಇನ್ನು ಗುಜರಾತ್ ಮುಖ್ಯಮಂತ್ರಿ ಕಚೇರಿಯ ಸಿಎಂಒ ಅಧಿಕಾರಿಯಂತೆ ನಟಿಸಿದ ಆರೋಪ ಹಾಗೂ ಮಾಡೆಲ್ ಮೇಲೆ ಅತ್ಯಾಚಾರ ಎಸಗಿದ ಆರೋಪದ ಮೇಲೆ ಬಂಧಿತ ವ್ಯಕ್ತಿಯೊಬ್ಬ ವಡೋದರಾದ ನ್ಯಾಯಾಲಯದ ಆವರಣದಲ್ಲೇ ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಪರಾರಿಯಾಗಿರೋ ಸುದ್ದಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ವರದಿಯಾಗಿತ್ತು.
ಆರೋಪಿ ವಿರಾಜ್ ಪಟೇಲ್ ವಿರುದ್ಧ ವಂಚನೆ, ಫೋರ್ಜರಿ, ಅತ್ಯಾಚಾರ ಆರೋಪದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ ಈತನನ್ನ ಬಂಧಿಸಲಾಗಿತ್ತು. ಇವನನ್ನ ವಿಚಾರಣಾಧೀನ ಕೈದಿಯಾಗಿ ವಡೋದರ ಕೇಂದ್ರ ಕಾರಾಗೃಹದಲ್ಲಿ ಇರಿಸಲಾಗಿತ್ತು. ತಾನು ಸಿಎಂಒ ಆಫೀಸ್ನ ಅಧಿಕಾರಿ ಅಂತ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸೋಕ್ ಹೋಗಿದ್ದ ಈತ ನ್ಯಾಯಾಲಯದಲ್ಲೇ ಪರಾರಿಯಾಗಿದ್ದ. ಇನ್ನು ಗುಜರಾತ್ನ ಬುಡಕಟ್ಟು ಪ್ರಾಬಲ್ಯದ ಛೋಟಾ ಉದಯಪುರ್ ಜಿಲ್ಲೆಯಲ್ಲಿ ನೀರಾವರಿ ಯೋಜನೆಗಳಿಗಾಗಿ ಕಾರ್ಯನಿರ್ವಾಹಕ ಇಂಜಿನಿಯರ್ನ ನಕಲಿ ಕಚೇರಿಯನ್ನು ಸ್ಥಾಪಿಸಿ ಎರಡು ವರ್ಷಗಳಲ್ಲಿ ನಾಲ್ಕು ಕೋಟಿ ಹದಿನಾರು ಲಕ್ಷ ಸರ್ಕಾರದ ಅನುದಾನವನ್ನು ಪಡ್ಕೊಂಡ ಆರೋಪದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಬ್ಬರನ್ನ ಬಂಧಿಸಲಾಗಿತ್ತು. ನಕಲಿ ಕಚೇರಿಯಲ್ಲಿ ಓಪನ್ ಮಾಡಿ ಸರ್ಕಾರದಿಂದಾನೇ ಅನುದಾನವನ್ನ ಪಡ್ಕೊಂಡಿದ್ದ ಭೂಪನನ್ನ ಎರಡು ವರ್ಷಗಳ ನಂತರ ಪೊಲೀಸರು ಹಿಡಿದಿದ್ರು. ಇನ್ನು ಗುಜರಾತ್ನ ದಾಹೋದ್ನಲ್ಲಿ ಕೆಲವರು ನಕಲಿ ಸರ್ಕಾರಿ ಕಚೇರಿಗಳನ್ನ ಸ್ಥಾಪಿಸಿ ಐವತ್ತೆರಡು ಸರ್ಕಾರಿ ಯೋಜನೆಗಳಿಗೆ ಅನುಮೋದನೆಯನ್ನು ಸಹ ನೀಡಿದ್ರು. ಇದೇ ಫೇಕ್ ಆಫೀಸ್ಗಳ ಮೂಲಕ ಹನ್ನೊಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳಷ್ಟು ಹಣವನ್ನ ಸರ್ಕಾರಿ ಯೋಜನೆಗಳಿಂದ ಅನಧಿಕೃತವಾಗಿ ಪಡೆದಿದ್ರು. ಮಾಂಡವಿ ತಾಲೂಕಿನ ನಕಲಿ ಜಿಲ್ಲಾಧಿಕಾರಿ ನೇಹಾ ಪಟೇಲ್ ಮತ್ತು ವಿರಾಜ್ ಪಟೇಲ್ ಅನ್ನೋ ಅಧಿಕಾರಿಗಳನ್ನ ಬಂಧಿಸಲಾಗಿತ್ತು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಾಂಧಿನಗರದಲ್ಲಿ ಭಾರತೀಯ ಆಹಾರ ನಿಗಮದ ಅಧಿಕಾರಿಯಂತೆ ನಟಿಸಿದ್ದಕ್ಕಾಗಿ ಪುಣ್ಯದೇವ್ ರೈ ಅವರನ್ನ ಬಂಧಿಸಲಾಗಿತ್ತು. ಇನ್ನು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅಂತ ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಂಥ ಓಂ ವೀರ್ ಸಿಂಗ್ ಮತ್ತು ರಾಷ್ಟ್ರೀಯ ತನಿಖಾ ಸಂಸ್ಥೆಯ ಅಧಿಕಾರಿಯಂತೆ ನಡೆಸ್ತಾ ಇದ್ದಂಥ ಗುಂಜನ್ ಕಾಂತರಿಯಾ ಅವರ ಮೋಸದ ಚಟುವಟಿಕೆಗಳು ವರದಿಯಾಗಿತ್ತು. ಇವರನ್ನು ಸಹ ಪೊಲೀಸರು ಬಂಧಿಸಿದ್ರು. ಇನ್ನು ಸೂರತ್ನಲ್ಲಿ ಕಸ್ಟಮ್ಸ್ ಅಧಿಕಾರಿ ಅಂತ ಹೇಳಿ ಜನರಿಗೆ ಮೋಸ ಮಾಡ್ತಾ ಇದ್ದಂಥ ನಕಲಿ ಅಧಿಕಾರಿ ಹಿಮಾಂಶು ರೈ ಅವರನ್ನ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂಧಿಸಿದ್ರು. ಡೆಪ್ಯೂಟಿ ಕಲೆಕ್ಟರ್ ಪ್ರಕಾಶ್ ನಾಯಕ್ ಮತ್ತು ಸುರೇಂದ್ರನಗರ ಪುರಸಭೆಯ B J P corporate Hiteshwar Singh C B I ಅಧಿಕಾರಿಗಳು ಅಂತ ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ಇವರನ್ನು ಸಹ ಬಂಧಿಸಲಾಗಿತ್ತು. ಇನ್ನು ನಕಲಿ ಬಿಇಎಂಎಸ್ ಪದವಿ ಪ್ರಮಾಣ ಪತ್ರವನ್ನ ನೀಡಿ ನಕಲಿ ವೈದ್ಯರನ್ನ ಸೃಷ್ಟಿಸ್ತಾ ಇದ್ದಂಥ ಮೂವರು ಆರೋಪಿಗಳನ್ನ ಗುಜರಾತ್ನ ಸೂರತ್ ಪೊಲೀಸರು ಬಂಧಿಸಿದ್ರು. ಅಷ್ಟೇ ಅಲ್ಲ, ನಕಲಿ ಪದವಿಯನ್ನ ಪಡೆದು ಆಸ್ಪತ್ರೆ ನಡೆಸ್ತಾ ಇದ್ದಂಥ ಹತ್ತು ಮಂದಿಯನ್ನ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಲೂ ಕೂಡ ಆರೋಪಿಗಳು ವಿವಿಧ ಸ್ಥಳಗಳಲ್ಲಿ ಕ್ಲಿನಿಕ್ಗಳನ್ನ ನಡೆಸ್ತಾ ಇದ್ರು. ಇನ್ನು ಬಂಧಿತರ ವಿರುದ್ಧ ಗುಜರಾತ್ನ ಮೆಡಿಕಲ್ ಪ್ರಾಕ್ಟಿಷನರ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಮೂರು ಜನ ಆರೋಪಿಗಳು ಸೂರತ್ನಲ್ಲಿ ನಕಲಿ bachelor of electro homeopathy medicine ಮತ್ತು ಸರ್ಜರಿ ಪದವಿ ಪ್ರಮಾಣ ಪತ್ರವನ್ನ ಜನರಿಗೆ ನೀಡ್ತಾ ಇದ್ರು. ದಾಳಿ ವೇಳೆ ನಕಲಿ ಪ್ರಮಾಣ ಪತ್ರಗಳನ್ನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಆರೋಪಿಗಳು ಕ್ಲಿನಿಕ್ಗಳಿಂದ ಆಲೋಪತಿ ಮತ್ತು ಹೋಮಿಯೋಪತಿ ಔಷಧಿಗಳು, ಚುಚ್ಚುಮದ್ದು, ಸಿರಪ್ ಬಾಟ್ಲಿಗಳನ್ನು ಸಹ ವಶಪಡಿಸಿಕೊಂಡು ಪರಿಶೀಲನೆಯನ್ನು ನಡೆಸಿದ್ದಾರೆ. ಇದು ಕೆಲ ದಿನಗಳ ಹಿಂದಷ್ಟೇ ನಡೆದಿರೋದು. ಇನ್ನು ಗುಜರಾತ್ನ ಖೇಡಾ ಜಿಲ್ಲೆಯಲ್ಲಿ ನಕಲಿ ಕೆಮ್ಮಿನ ಸಿರಪ್ ಕುಡಿದು ಐದು ಜನ ಪ್ರಾಣವನ್ನ ಕಳ್ಕೊಂಡ ಘಟನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿತ್ತು. ಅಹಮದಾಬಾದ್ನಲ್ಲಿ ಸಿರಪ್ ಅನ್ನ ತಯಾರಿಸಲಾಗ್ತಾ ಇದ್ದು ಮಧ್ಯವರ್ತಿಗಳ ಮೂಲಕ ಹಳ್ಳಿಗಳಿಗೆ ಇದನ್ನ ರವಾನಿಸಲಾಗ್ತಿತ್ತು. ಬಂಧಿತರಲ್ಲಿ ಒಬ್ಬರು ಅದೇ ಜಿಲ್ಲೆಯ BJP ಯ ನಾಡಿಯಾಡ್ ತಾಲೂಕಾ ಘಟಕದ ಖಜಾಂಜಿಯಾಗಿದ್ರು ಅನ್ನೋದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ.
ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವೀಸಾ ಪಡೆಯೋಕೆ ನಕಲಿ ದಾಖಲೆಗಳನ್ನ ಬಳಸಲಾಗ್ತಾ ಇದೆ ಅನ್ನೋ ದೂರಿನ ಮೇರೆಗೆ ಗುಜರಾತ್ ಪೊಲೀಸರು ಅಹಮದಾಬಾದ್, ಗಾಂಧಿನಗರ ಮತ್ತು ವಡೋದರಾದ ಹದಿನೇಳು ವಲಸೆ ಸಲಹಾ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿ ಪಾಸ್ಪೋರ್ಟ್ ಮತ್ತು ಕಂಪ್ಯೂಟರ್ ಹಾರ್ಡ್ವೇರ್ಗಳನ್ನ ವಶಪಡಿಸಿಕೊಂಡಿದ್ರು. ಗುಜರಾತ್ ಪೊಲೀಸರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗುಜರಾತ್ನಲ್ಲಿ ಚೀನಾದ ವ್ಯಕ್ತಿನ ಡಿಜಿಟಲ್ ವಂಚನೆ ಪ್ರಕರಣದಲ್ಲಿ ಬಂಧಿಸಿದ್ರು. ಈತ ಹಾಗೂ ಈತನ ಗುಂಪು ನಕಲಿ ಫುಟ್ಬಾಲ್ ಬೆಟ್ಟಿಂಗ್ ಆಪ್ ಅನ್ನು ಸೃಷ್ಟಿ ಮಾಡಿ ಕೇವಲ ಒಂಬತ್ತು ದಿನಗಳಲ್ಲಿ ಸುಮಾರು ಸಾವಿರದ ಎರಡ್ನೂರು ಜನರಿಂದ ಸುಮಾರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೆರಡರ ನಡುವೆ ಗುಜರಾತ್ನ ಫಟಾನ್ ಮತ್ತು ಬನಸ್ಕಾಂತ ಜಿಲ್ಲೆಗಳಲ್ಲಿ ಈ ವಂಚನೆಯನ್ನ ನಡೆಸ್ತಾ ಇದ್ರು ಅನ್ನೋದು ಬಹಿರಂಗ ಆಗಿದೆ. ಇನ್ನು ಮತ್ತೊಂದು, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋದ ವಿಜ್ಞಾನಿ ಅಂತ ಹೇಳ್ಕೊಂಡು ಸೂರತ್ನಲ್ಲಿ ಮಾಧ್ಯಮಗಳಿಗೆ ಸಂದರ್ಶನವನ್ನ ನೀಡಿ ಚಂದ್ರಯಾನ ಮೂರರ ಮಿಷನ್ಗಾಗಿ ಲ್ಯಾಂಡರ್ ಮಾಡ್ಯೂಲ್ ಅನ್ನ ವಿನ್ಯಾಸಗೊಳಿಸಿರೋದು ನಾನೇ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಂಥ ವ್ಯಕ್ತಿಯನ್ನ ಪೊಲೀಸರು ಈ ಹಿಂದೆ ಬಂಧಿಸಿದ್ರು. ಇನ್ನು ಎನ್ ಸಿ ಆರ್ ಬಿಯ ಕ್ರೈಮ್ ಇನ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೆರಡರ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹನ್ನೊಂದು ಪಾಯಿಂಟ್ ಎರಡು ಎಂಟು ಲಕ್ಷ ನಕಲಿ ನೋಟ್ಗಳನ್ನ ವಶಪಡಿಸಿಕೊಂಡಿದ್ರು. ಎರಡು ಸಾವಿರ ರೂಪಾಯಿ ಮುಖಬೆಲೆಯ ನಕಲಿ ನೋಟ್ಗಳನ್ನ ವಶಪಡಿಸಿಕೊಂಡಲ್ಲಿ ಗುಜರಾತ್ನಲ್ಲೇ ಹೆಚ್ಚು ನಕಲಿ ನೋಟ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಅಷ್ಟು ನಕಲಿ ನೋಟ್ಗಳು ಗುಜರಾತ್ನಲ್ಲೇ ಸಿಕ್ಕಿದೆ ಅಂತ ಎನ್ ಸಿ ಆರ್ ಬಿ ಹೇಳಿತ್ತು. ಸೊ ಗುಜರಾತ್ನಲ್ಲಿ ಎರಡು ಸಾವಿರ ರೂಪಾಯಿ ಮುಖಬೆಲೆಯ ಹನ್ನೊಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ನಕಲಿ ನೋಟ್ಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಸೊ ನೋಡಿದ್ರಲ್ವಾ, ಇದಿಷ್ಟು ಮೋದಿಯ ತವರು ಜಿಲ್ಲೆಗಳಲ್ಲಿ ನಡೀತಾ ಇರುವಂತಹ ಅಕ್ರಮಗಳು. ಯಾವುದೇ ರಾಜ್ಯದ ಚುನಾವಣಾ ರ್ಯಾಲಿಗೆ ಹೋದ್ರೂ ಸಹ ಮೋದಿ ಹೇಳೋದು ಒಂದೇ ಮಾತು, ಈ ರಾಜ್ಯವನ್ನ ನಂಬರ್ ಒನ್ ಮಾಡ್ತೀನಿ ಅಂತ. ಮಹಾರಾಷ್ಟ್ರಕ್ಕೆ ಹೋದ್ರು ಇದೇ ಡೈಲಾಗ್, ಗುಜರಾತ್ಗೆ ಹೋದ್ರು ಅದೇ ಡೈಲಾಗ್, ಈವನ್ ಕನ್ ಕರ್ನಾಟಕಕ್ಕೆ ಬಂದ್ರು ಸಹ ಸೇಮ್ ಡೈಲಾಗ್. ಒಂದು ಸಲ ಎಷ್ಟು ರಾಜ್ಯವನ್ನ ನಂಬರ್ ಒನ್ ಮಾಡೋಕ್ಕಾಗತ್ತೆ? ಕೊನೆ ಪಕ್ಷ ತಮ್ಮ ತವರು ರಾಜ್ಯವನ್ನು ಸಹ ನಂಬರ್ ಒನ್ ಮಾಡೋಕ್ ಆಗ್ತಾ ಇಲ್ಲ. ಇದು ವಿಪರ್ಯಾಸ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.